Hi viewers, welcome to Amritha's world. ನಾನಿಲ್ಲಿ ಸಂಜೆ ಚಾಯ ಜೊತೆ ನಮಗೆ ತಿನ್ನಲಿಕ್ಕೆ ಬೇಕಾಗಿ ಒಂದು ಫ್ರೈಯನ್ನು ಪರಿಚಯ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಪೊಟೆಟೊ ಫ್ರೈಯನ್ನು ಸುಲಭವಾಗಿ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡ್ಬೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನಾನಿಲ್ಲಿ ತಗೊಂಡಿರೋದು 3 ಪೊಟೆಟೊ. ನಿಮಗೆ ಎಷ್ಟು ಅಗತ್ಯವಿದೆಯೋ ಅಷ್ಟನ್ನು ನಿಮಗೆ ತಗೊಳ್ಬೋದು. ಈಗ ಮಳೆ ಬರ್ತಾ ಇರುವ ಸಮಯದಲ್ಲಿ ಮನೆಯಲ್ಲೇ ರೆಡಿ ಮಾಡಬಹುದಾದಂತಹ ಒಂದು, ಅದೇ ರೀತಿ ಮಕ್ಕಳಿಗೂ ತುಂಬ ಇಷ್ಟ ಆಗುವಂತಹ ಒಂದು ಕುರುಕುರು ತಿಂಡಿ ಇದು. ಅದಕ್ಕೆ ಬೇಕಾಗಿ ನಾನಿಲ್ಲಿ ಈ ಪೊಟೆಟೊವನ್ನು ಚೆನ್ನಾಗಿ ತೊಳೆದು ಅದರ ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಈ ಕೋಲಿನ ಥರ ಕಟ್ ಮಾಡಿ ಅದನ್ನು ನೀರಲ್ಲಿ ನೆನೆಸಿಟ್ಟುಕೊಂಡಿದ್ದೇನೆ. ಇದರಲ್ಲಿ ಪೊಟೆಟೊದಲ್ಲಿರುವಂತಹ ಮಯಣದಂತಹ ಪದಾರ್ಥಗಳೆಲ್ಲ ಈ ನೀರಲ್ಲಿ ಕರಗಿ ಹೋಗ್ತದೆ. ಅದಕ್ಕೆ ಬೇಕಾಗಿ ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೇನೆ. ಇದು ಉಪ್ಪು ಪೊಟೆಟೊ ಎಳ್ಕೊಂಡು ತುಂಬ ಟೇಸ್ಟಿಯಾಗಿ ಬರ್ತದೆ. ಅದಕ್ಕೆ ಬೇಕಾಗಿ ನೋಡಿ, ಒಂದು ಸ್ವಲ್ಪ ಅಂದರೂ ಒಂದು 20 ನಿಮಿಷ ನಾವು ಈ ರೀತಿ ನೆನೆಸಿಡಬೇಕಾಗ್ತದೆ. ನಂತರ ಅದರ ನೀರಿನ ಪಸೆ ಹೋಗಲಿಕ್ಕೆ ಬೇಕಾಗಿ ತೂತಿರುವ ಪಾತ್ರೆಗೆ ತೆಗೆದು ಹಾಕ್ತಾ ಇದ್ದೇನೆ. ಈ ರೀತಿ ಅದರ ನೀರಿನ ಪಸೆ ಆರಿ ಹೋಗಬೇಕು. ಅಷ್ಟೊತ್ತು ನಮಗೆ ಅದನ್ನು ಇಡುವ. ಇನ್ನು ಇಲ್ಲಿ ನೋಡಿ, ಎಲ್ಲವನ್ನು ತೆಗೆದಾದ ಮೇಲೆ ಈ ರೀತಿ ನೋಡಿ ಬಿಳಿ ನೀರು ಸಿಗ್ತದೆ. ಇದು ನಮಗೆ ಬೇಡ, ಅದನ್ನು ನಮಗೆ ಚೆಲ್ಲುವ. ಇನ್ನೊಂದು ಪಾತ್ರೆ ತಗೊಂಡು ಅದರಲ್ಲಿ ಸ್ವಲ್ಪ ಕೆಂಪು ಮೆಣಸಿನ ಹುಡಿಯನ್ನು ಸೇರಿಸಿದ್ದೇನೆ. ನಮ್ಮ ಅಗತ್ಯಕ್ಕೆ ಅನುಸರಿಸಿ ಸೇರಿಸುವ. ನಂತರ ಅರಶಿನವನ್ನು ಕೂಡ ಹಾಕಿದ್ದೇನೆ. ಇನ್ನು ಇದಕ್ಕೆ ನಾನು ಸೇರಿಸ್ತಾ ಇರೋದು ಕಾರ್ನ್ ಫ್ಲೋರ್, ಸ್ವಲ್ಪ ಕಾರ್ನ್ ಫ್ಲೋರ್, ಸ್ವಲ್ಪ ಮೈದಾ ಹಾಕಿದ್ದೇನೆ. ಅಗತ್ಯಕ್ಕೆ ಉಪ್ಪು ಕೂಡ ಸೇರಿಸಿಕೊಳ್ಬೇಕು. ಇನ್ನು ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಆದಮೇಲೆ ನಾವೀಗಾಗಲೇ ತೆಗೆದಿಟ್ಟಿರುವಂತಹ ಪೊಟೆಟೊ ಪೀಸ್ಗಳನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡುವ. ಅದರಲ್ಲಿ ನೀರಿನ ಪಸೆ ಜಾಸ್ತಿ ಇದ್ದರೆ ಹುಡಿ ಜಾಸ್ತಿ ಹಾಕಬೇಕಾಗ್ತದೆ. ಇನ್ನೊಂದು 20 ನಿಮಿಷ ನಮಗೆ ಇದನ್ನು ಮುಚ್ಚಿಡುವ. ನೋಡಿ, ನಾನಿಲ್ಲಿ 20 ನಿಮಿಷ ಮುಚ್ಚಿಟ್ಟ ಬಳಿಕ ನೋಡುವಾಗ ಇದರ ನೀರಿನ ಪಸೆ ಸ್ವಲ್ಪ ಬಂದಿದೆ. ಮೊದಲೇ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ 20 ನಿಮಿಷಗಳ ಕಾಲ ಮುಚ್ಚಿಡಬೇಕಾಗ್ತದೆ.
20 ನಿಮಿಷಗಳ ನಂತರ ತೆಗೆದಾಗ ನೋಡಿ, ಇದರಲ್ಲಿ ಸ್ವಲ್ಪ ನೀರಿನ ಪಸೆ ಬಂದಿದೆ. ಅದು ಪೊಟೆಟೊದಲ್ಲಿ ಇದ್ದಂತಹ ನೀರಿನ ಪಸೆ ಇಳಿದಿದೆ. ಇದಕ್ಕೆ ಹೀಗೆ ಆದರೆ ಇನ್ನೂ ಸ್ವಲ್ಪ ಹುಡಿಯನ್ನು, ಕಾರ್ನ್ ಫ್ಲೋರ್ ಅನ್ನು ಸೇರಿಸಿ ನಮಗೆ ಫ್ರೈ ಮಾಡಿ ತೆಗೆಯುವ. ಫ್ರೈ ಮಾಡಲಿಕ್ಕಿರುವ ಎಣ್ಣೆಯನ್ನು ಒಲೆಯಲ್ಲಿ ಇಟ್ಟಿದ್ದೇನೆ. ಇನ್ನು ಸ್ವಲ್ಪ ಈ ರೀತಿ ಹಾಕಿಕೊಂಡು ನಮಗೆ ಫ್ರೈ ಮಾಡಿ ತೆಗೆಯುವ. ತುಂಬ ಸುಲಭವಾಗಿ ನಮಗೆ ಮಾಡಿ ತೆಗೆಯಬಹುದಾದಂತಹ ಒಂದು ಫ್ರೈ. ಎಲ್ಲರೂ ಟ್ರೈ ಮಾಡಿ. ನನ್ನ ಚಾನೆಲ್ ಮೊದಲ ಬಾರಿಗೆ ನೋಡುವರಾದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ಪೊಟೆಟೊ ಫ್ರೈ ಮಾಡಿಕೊಂಡು ಇದರ ಟೇಸ್ಟ್ ನೋಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕು. ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿಯೂ ಲೈಕ್ ಮಾಡಿ. ಇದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದ ಮೇಲೆ ಇದನ್ನು ನಮಗೆ ತೆಗೆಯುವ. ಇಲ್ಲಿ ನೋಡಿ, ಒಂದು ಸಾರಿ ಹಾಕಿ ನಾನು ಫ್ರೈ ಮಾಡಿ ತೆಗೆದಿದ್ದೆ. ಆದರೆ ಮಕ್ಕಳು ಅದನ್ನು ತೆಗೆದು ಮುಗಿಸಿದರು, ತಿಂದು ಮುಗಿಸಿದರು. ಇನ್ನು ಎರಡನೇ ಸೆಟ್ ಹಾಕಿ ಈ ರೀತಿ ಫ್ರೈ ಮಾಡ್ತಾ ಇದ್ದೇನೆ. ಎಲ್ರಿಗೂ, ಮಕ್ಕಳಿಗೆ ಮಾತ್ರ ಅಲ್ಲ, ಹಿರಿಯರಿಗೂ ಕೂಡ ಇಷ್ಟವಾಗುವಂತಹ ಒಂದು ಫ್ರೈ. ಒಳ್ಳೆ ಕರುಕುರು ಆಗಿರ್ತದೆ. ಎಲ್ಲರೂ ಟ್ರೈ ಮಾಡಿ ನೋಡಿ. ಈಗ ಇದು ಫ್ರೈ ಆಗ್ತಾ ಬಂತು. ಇನ್ನು ಇದನ್ನು ನಮಗೆ ಇದರಿಂದ ತೆಗೆದು ಇಡುವ. ಹೀಗೆ ಆದರೆ ಸಾಕು, ಕಾಣಲಿಕ್ಕೆ ಒಳ್ಳೆ ಕಲರ್ಫುಲ್ ಆಗಿದೆ. ಇನ್ನು ನಮಗೆ ಇದನ್ನು ಚಾಯ ಜೊತೆ ಸರ್ವ್ ಮಾಡುವ. ನಾನು ಕಟ್ ಮಾಡಿರುವಾಗ ತುಂಬ ಇತ್ತು, ಎಲ್ಲ ಫ್ರೈ ಮಾಡಿ ತೆಗೆಯುವಾಗ ಫ್ರೈ ಸ್ವಲ್ಪ ಕಡಿಮೆ ಆಯಿತು, ಎಲ್ಲರೂ ತಿಂದುಕೊಂಡು. ನೋಡಿ, ಇಷ್ಟೇ ಕೊನೆಗೆ ಉಳಿದದ್ದು. Thank you for watching.